ಅಕ್ಷಯ ತೃತೀಯ ದಿನದಂದು ನಿಮಗೆ ಬೆಲೆ ಬಾಳುವ ವಸ್ತುಗಳನ್ನು ಖರೀದಿಸಲು ನಮಗೆ ಚೈತನ್ಯ ಇಲ್ಲ, ನಾವು ಬಡವರು ಎಂದು ಚಿಂತಿಸಬೇಡಿ. ಆ ದಿನ ಅತಿ ಕಡಿಮೆ ಬೆಲೆಯಲ್ಲಿ ಎಲ್ಲ ಕಡೆ ಸಿಗುವ ಲಕ್ಷ್ಮೀ ದೇವಿಗೆ ಪ್ರಿಯವಾದ ಈ ವಸ್ತುವನ್ನಾದರೂ ಕೊಂಡು ಮನೆಗೆ ತನ್ನಿ. ಆಗ ಲಕ್ಷ್ಮೀ ದೇವಿಯ ಆಗಮನ ನಿಮ್ ಖಂಡಿತ ನಿಮ್ಮ ಮನೆಗೆ ಆಗುತ್ತದೆ. ಅಕ್ಷಯ ತೃತೀಯ ದಿನ ನಾವು ಬೆಲೆ ಬಾಳುವ ಆಭರಣಗಳನ್ನು ಖರೀದಿಸಿದರೆ ವರ್ಷವಿಡೀ ಲಕ್ಷ್ಮೀ ದೇವಿಯ ಕೃಪೆ ಆ ಮನೆಯಲ್ಲಿರುತ್ತದೆ ಎಂಬ ನಂಬಿಕೆ ಇದೆ. ಇದನ್ನು ಭಾರತ ದೇಶದಲ್ಲಿ ಆಚರಿಸಲಾಗುತ್ತದೆ. ಈ ಹಬ್ಬವನ್ನು ಹಿಂದೂಗಳು ಮಾತ್ರ ಆಚರಣೆ ಮಾಡುತ್ತಾರೆ. ಆ ದಿನ ಆಭರಣ ಖರೀದಿಸಿದರೆ ತುಂಬ ಮಂಗಳಕರ ಎಂಬ ಭಾವನೆ ಇದೆ. ಅಕ್ಷಯ ತೃತೀಯ ದಿನ ಹೊಸ ವ್ಯಾಪಾರ ಶುರು ಮಾಡಿದರೆ ಒಳ್ಳೆಯದಾಗುತ್ತದೆ ಎಂಬ ನಂಬಿಕೆ ಜನರಲ್ಲಿದೆ. ಜನರು ಆ ದಿನ ಬೇರೆಯವರಿಗೆ ತಮ್ಮ ಕೈಲಾದಷ್ಟು ದಾನ ಮಾಡಿದರೆ ಪುಣ್ಯದ ಫಲ ನಮಗೆ ಲಭಿಸುತ್ತದೆ ಎಂಬ ನಂಬಿಕೆ. ಆದರೆ ಉಳ್ಳವರು ಅಕ್ಷಯ ತೃತೀಯ ದಿನ ಬೆಲೆ ಬಾಳುವ ಆಭರಣ, ಆಸ್ತಿ ಪಾಸ್ತಿ, ಹೊಸ ವ್ಯಾಪಾರ ಹೀಗೆ ಬೇರೆ ಬೇರೆಯದಕ್ಕೆ ಹಣವನ್ನು ವಿನಿಯೋಗಿಸುತ್ತಾರೆ. ಆದರೆ ಬಡತನದಲ್ಲಿ ಹುಟ್ಟಿದವರು ಎಲ್ಲಿಂದ ಹಣ ತರುತ್ತಾರೆ? ಅವರಿಗೂ ಸಹ ಆ ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷ ದೊರಕಬೇಕು ತಾನೇ? ಹಾಗಾದರೆ ಆ ದಿನ ಬಡತನ ರೇಖೆಯಲ್ಲಿರುವ ಜನರು ಮರೆಯದೆ ಬೆಲೆ ಬಾಳುವ ಆಭರಣದ ಬದಲು ಈ ವಸ್ತುಗಳನ್ನು ಖರೀದಿಸಿದರೆ ಲಕ್ಷ್ಮಿಯ ಕೃಪೆ ಖಂಡಿತ ನಿಮಗೂ ದೊರಕುವುದು. ಅಕ್ಷಯ ತೃತೀಯ ಈ ವರ್ಷ ಮೇ ಹತ್ತು ಶುಕ್ರವಾರದಂದು ಬಂದಿದೆ. ಆದರೆ ಈಗಿನ ದುಬಾರಿ ರೇಟಿನಲ್ಲಿ ಎಲ್ಲ ವರ್ಗದವರು ಚಿನ್ನವನ್ನು ಕೊಳ್ಳಲು ಆಗುವುದಿಲ್ಲ. ಆ ದಿನ ಮರೆಯದೆ ಚಿನ್ನ ಕೊಳ್ಳದಿದ್ದರೂ ಈ ಕೆಳಗೆ ತಿಳಿಸಿರುವ ವಸ್ತುಗಳನ್ನಾದರೂ ಕೊಂಡು ಮನೆಗೆ ತನ್ನಿ, ಲಕ್ಷ್ಮೀ ಕೃಪೆಗೆ ಪಾತ್ರರಾಗಿ. ವಿಷ್ಣುವಿಗೆ ಪ್ರಿಯವಾದ ವಸ್ತು ಎಂದರೆ ಶಂಖ. ಆ ದಿನ ಲಕ್ಷ್ಮೀ ದೇವಿಯ ಕೃಪೆ ನಿಮಗೆ ದೊರಕಲು ಶಂಖವನ್ನು ತಂದು ವಿಷ್ಣು ದೇವರಿಗೆ ಅರ್ಪಿಸಿದರೆ ಆ ಮನೆಯಲ್ಲಿ ಸಂತೋಷ ನೆಲೆಸುತ್ತದೆ. ಯಾಕೆಂದರೆ ವಿಷ್ಣುವಿನ ಪತ್ನಿ ಲಕ್ಷ್ಮಿ. ಹಾಗಾಗಿ ವಿಷ್ಣು ದೇವರಿಗೆ ಶಂಖವನ್ನು ಅರ್ಪಿಸಿದರೆ ಲಕ್ಷ್ಮೀ ದೇವಿಯು ಸಂತುಷ್ಟಳಾಗುತ್ತಾಳೆ. ಆ ಶುಭ ದಿನದಂದು ಚಿನ್ನ ತರಲು ಆಗದಿದ್ದರೆ ತುಂಬ ಶಕ್ತಿಶಾಲಿಯಾದ ಲಕ್ಷ್ಮೀ ದೇವಿಯ ಪ್ರತಿರೂಪವಾದ ಶ್ರೀಚಕ್ರ ಯಂತ್ರವನ್ನು ಖರೀದಿಸಿ ದೇವರ ಮನೆಯಲ್ಲಿ ಇಟ್ಟು ಪೂಜಿಸುವುದರಿಂದ ಲಕ್ಷ್ಮಿಯ ಕೃಪೆ ನಿಮಗೆ ಸಿಗುತ್ತದೆ. ಅಕ್ಷಯ ತೃತೀಯ ದಿನ ನೀವು ಮಣ್ಣಿನ ಮಡಕೆಯನ್ನಾದರೂ ಖರೀದಿಸಿದರೂ ಸಹ ಲಕ್ಷ್ಮೀ ದೇವಿಯು ಪ್ರಸನ್ನಳಾಗುತ್ತಾಳೆ. ಇದರಿಂದ ಸಂತೋಷ, ಸುಖ ನಿಮ್ಮ ಮನೆಯಲ್ಲಿ ನೆಲೆಸಿರುವಂತಾಗುತ್ತದೆ. ಅಕ್ಷಯ ತೃತೀಯ ದಿನ ಲಕ್ಷ್ಮಿಗೆ ಪ್ರಿಯವಾದ ವಸ್ತು ಎಂದರೆ ಕವಡೆ. ಅದನ್ನು ತಂದು ಲಕ್ಷ್ಮಿಯನ್ನು ಪೂಜಿಸುವಾಗ ಇಟ್ಟು ಪೂಜಿಸಿ. ನಂತರ ಮರುದಿನ ಅದನ್ನು ಲಕ್ಷ್ಮಿಗೆ ಪ್ರಿಯವಾದ ಕೆಂಪು ಬಣ್ಣದ ವಸ್ತ್ರದಲ್ಲಿ ಅದನ್ನು ಸುತ್ತಿ ನೀವು ಒಡವೆ ದುಡ್ಡು ಇಡುವ ಜಾಗದಲ್ಲಿ ಇರಿಸಿದರೆ ನಿಮ್ಮ ಆರ್ಥಿಕ ಸ್ಥಿತಿಯು ಉತ್ತಮಗೊಳ್ಳುತ್ತದೆ.
ಆ ಮಂಗಳಕರವಾದ ದಿನ ಚಿನ್ನ ಖರೀದಿಸದೇ ಇದ್ದರೂ ಆ ದಿನ ಧಾನ್ಯಗಳಾದ ಬಾರ್ಲಿ, ಅಕ್ಕಿ ಮತ್ತು ಬಿಳಿ ಸಾಸಿವೆಯನ್ನು ತಂದು ಲಕ್ಷ್ಮೀ ದೇವಿಯನ್ನು ಪೂಜಿಸಲು ಬಳಸಿಕೊಳ್ಳಬಹುದು. ಇದರಿಂದ ನಿಮ್ಮ ಜೀವನವು ಸುಧಾರಿಸುವುದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.